ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಸದಸ್ಯರ ಗೈರು ಹಾಜರಿ ಕೋರಂ ಅಭಾವ ಕೆ ಆ‌ರ್ ಪೇಟೆ ಪುರಸಭೆ ಬಜೆಟ್ ಆಯವ್ಯಯ ಮಂಡನಾ ಸಭೆ ಮುಂದೂಡಿಕೆ. ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡನಾ ಸಭೆಯು ಕೋರಂ ಅಭಾವದಿಂದ ಮುಂದೂಡಲ್ಪಟ್ಟಿತು. ಪುರಸಭಾ ಅಧ್ಯಕ್ಷೆ ಪಂಕಜ ಅವರ ಅಧ್ಯಕ್ಷತೆಯಲ್ಲಿ ಆರಂಭವಾದ ಬಜೆಟ್ ಮಂಡನಾ ಸಭೆಗೆ ಸದಸ್ಯರು ಬಾರದ ಹಿನ್ನೆಲೆಯಲ್ಲಿ ಮುಖ್ಯ ಅಧಿಕಾರಿ ನಟರಾಜ್ ಸದಸ್ಯರ ಬರುವಿಕೆಗಾಗಿ ಕಾದು ಕಾದು ಸುಸ್ತಾದರು. ಸದಸ್ಯರಾದ K C Manjunath, Santosh Kumar, H N Praveen, Gayathri Subbanna, D Premakumar, Shamiyan Thimmegowda, ಸ್ಥಾಯಿ ಸಮಿತಿ ಅಧ್ಯಕ್ಷ ರವೀಂದ್ರ ಬಾಬು ಸೇರಿದಂತೆ ಕೇವಲ ಒಂಬತ್ತು ಸದಸ್ಯರು ಸಭೆಯಲ್ಲಿ ಭಾಗವಹಿಸಿದ ಹಿನ್ನೆಲೆಯಲ್ಲಿ ನಾಲ್ಕು ಸದಸ್ಯರ ಕೊರತೆ ಉಂಟಾಗಿ ಕೋರಂಗೆ ಅಭಾವ ಎದುರಾದ ಹಿನ್ನೆಲೆಯಲ್ಲಿ ಅಧ್ಯಕ್ಷೆ ಪಂಕಜ ಹಾಗೂ ಮುಖ್ಯಾಧಿಕಾರಿ ನಟರಾಜ್ ಸಭೆಯನ್ನ ಮುಂದೂಡಿದರು. ಪುರಸಭೆಯ ಹಿರಿಯ ಸದಸ್ಯ ಕೆಸಿ ಮಂಜುನಾಥ್ ಮಾತನಾಡಿ, ಅಧಿಕಾರಿಗಳು ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಾಏಕಿ ಸಿದ್ಧಪಡಿಸಿದ ಬಜೆಟ್ ಅನ್ನು ಮಂಡಿಸಲು ಅಧ್ಯಕ್ಷರು ಸಿದ್ಧತೆ ಮಾಡಿಕೊಂಡಿದ್ದರು. ಆದ್ದರಿಂದ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಮಂಡನೆಯಾಗದ ಹಿನ್ನೆಲೆಯಲ್ಲಿ ಸದಸ್ಯರು ಇಂದಿನ ಸಭೆಗೆ ಪಕ್ಷಾತೀತವಾಗಿ ಗೈರಾಗಿದ್ದಾರೆ ಎಂದರು. ಇನ್ನೊಂದು ವಾರದೊಳಗೆ ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಟ್ಟಣದ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಅನ್ನು ಮಂಡಿಸಲಾಗುವುದು ಎಂದು ಪುರಸಭೆ ಅಧ್ಯಕ್ಷ ಪಂಕಜ ತಿಳಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಾನು ಬರೀ ಕಾಲಲ್ಲೇ ಕೂತಿದ್ದೀನಿ, ಚಪ್ಪಲಿ ಹುಡುಕ್ತಾ ಇದ್ದೀನಿ.
ಒಳ್ಳೇದಲ್ವಾ, ದೇವಸ್ಥಾನ ಇದ್ದಂಗೆ ಅಲ್ವಾ ಇದು?
ಮೂರ್ನಾಲ್ಕು ಪೂಜೆ ಮಾಡ್ಕೊಂಡ ಮೂರ್ನಾಲ್ಕು ಪೂಜೆ ಮಾಡ್ಕೊಂಡಿದ್ದೀನಿ.
ಏನ್ ಗೊತ್ತಾ ಅಧ್ಯಕ್ಷರೇ, ಶ್ರೀನಿವಾಸ್ರೆ, ಇದಾಯ್ತು ಬಡ್ಜೆಟ್ ಮೀಟಿಂಗ್ ಅಂತ ಒಂದು ಲಾಸ್ಟ್ ಬಡ್ಜೆಟ್ ಕೇಳಿ.
ಈಗ ನಾವು ಅಧ್ಯಕ್ಷರ ಮೇರೆಗೆ ಅಂತ ಸೇರ್ಸಕ್ಕಾಗತ್ತೆ ಸದಸ್ಯರು?
ಅಲ್ಲ, ಹಂಗೆಲ್ಲ ಆಗಲ್ಲ, ಆಗಲ್ಲ, ಆಗಲ್ಲ. ಬಡ್ಜೆಟ್ ಅಂತಂದ್ರೆ
ಏ, ಸೇರ್ಸಕ್ ಅವಕಾಶ ಇಲ್ವಾ?
ಯಾವ್ದ?
ಎಕ್ಸ್ಟ್ರಾ ಸೇರ್ಸಕ್ಕಾಗಲ್ಲ.
ನಾವೀಗ ಚರ್ಚೆ ಮಾಡ್ತಿದೀವಲ್ಲ, ನೀವ್ ಹೇಳಿದ್ದ ಇದ್ರೊಳಗೆ ಸೇರ್ಸಕ್ ಆಗಲ್ಲ.
ಆಗಲ್ಲ, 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 ಆಗಲ್ಲ. ಬಡ್ಜೆಟ್ ಅಂತಾನೆ ಗೊತ್ತಾ, ಪ್ರವಾಸ ಇಪ್ಪತ್ತು ಲಕ್ಷ ತಗೊಂಡಿದ್ರೆ ಅಷ್ಟರೊಳಗೆ ನೀವು ಖರ್ಚು ಮಾಡ್ಬೇಕು ಆ ವರ್ಷ. ಕಾರ್ ನಿಮ್ದು ಬಾಡಿಗೆ ಅಂತ ಐದು ಲಕ್ಷ ಮಾಡ್ಕೊಂಡು ಐದು ಲಕ್ಷ ಒಳಗಡೆ ಪ್ರಯೋಜನ ಬೇಕು. ಅದು ಹಣಕಾಸು ನೀವು ಎಷ್ಟು ಇಡ್ತಾ ಇದ್ದೀರಿ ಅದಕ್ಕೆ ನೀವು ಬಜೆಟ್ ಸ್ಯಾಂಕ್ಷನ್ ತಗೊಳ್ಳೋದು. ನೀವು ನೀವು ಏಪ್ರಿಲ್ ಒಂದಿಂದ ಕಳೆದ ಮು- ಮುಂದಿನ ವರ್ಷ ಮಾರ್ಚ್ ಮೂವತ್ತರವರೆಗೂ ನೀವು ಏನ್ ಖರ್ಚು ಮಾಡ್ತೀರಿ, ಆ ಬಡ್ಜೆಟ್ ಸಭೆ ಮಾಡೋದೇ ಆ ಉದ್ದೇಶ. ಹಂಗಾಗಿ ಏನಿಲ್ಲ, ಈಗ ನೀವು ಏನು ಅಧ್ಯಕ್ಷರೇ, ನಮ್ಗೆ ಬರ್ನಿಂಗ್ ಸ್ಟೇಷನ್ ಬೇಕು, ಹೆಣ ಸುಡಕ್ಕೆ ನಮ್ಗೆ ಒಂದು ಇದು ಬರ್ನಿಂಗ್ ಸ್ಟೇಷನ್ ಮಾಡಿ ಅಂತ ಕೇಳಿದ್ದು, ಅದು ಮಾಡಿಲ್ಲ.
ಮಾಡ್ಕೊಂಡೈತೆ.
ಮಾಡಿದ್ರ ಅದನ್ನ ಮಾಡಿದ್ರ ವಾಟರ್ ಟ್ಯಾಂಕರ್ ಬೇಕು, ಕಾರ್
ಆಗೈತೆ, ಹೇಳಿಲ್ಲ ತಾನೆ.
ಆ,
ಟೋಟಲ್ ಹಾಕವ್ನ ಅಷ್ಟೇ.
ಹೊಸ ಮುನ್ಸಿಪಾಲಿಟಿ ಕಟ್ಟಬೇಕು.
ನೋಡಿ ಸರ್, ಅಲ್ಲಿ ಮಾಡ್ಕೊಂಡವ್ರೆ ಅವರು. ಅದು ನೇಮು ನಾವ್ ನೀವ್ ಹೇಳಿದ ನೇಮೆ ಹಾಕಕ್ ಹಾಕಿಲ್ಲ, ಬೇರೆ ತರ ಬರ್ತದೆ ಅಂತ ಮಾಡಿದ್ರೆ ನಾನು ಚರ್ಚೆ ಮಾಡಿದೆ ಅವ್ರ ಹತ್ರ.
ಈಗ ರಾಜ್ಯೋತ್ಸವ ಕಟ್ಟಿದ್ಯಾ? ಈಗ ಕಡೆ ಬಿ ಸಿ ಬಿ ಕಟ್ಟಿದ್ಯಾ?
ಅವ್ನ್ ಏನ್ ಮಾಡೋ, ಟೋಟಲ್ ಹಾಕವ್ನ ಅಷ್ಟೇ.
ನೀವು ಮಾಡಿದ್ಯಪ್ಪ, ಹಳೆ ಬಾಟ್ಲಿಗೆ ಹೊಸ ಬಟ್ಲು ಹಾಕಕ್ ಹೋಗ್ಬೇಡ.
ಮಾಡವ್ರೆ.
ಹನ್ನೆರಡು ವರ್ಷ ಆಗ್ತದ ಆಯ್ತು ನೋಡ್ರಿ ಅಧ್ಯಕ್ಷರೇ.
ಪುರಸಭೆಯ ಬಜೆಟನ್ನು ಇವತ್ತು ನಾವು ಮುಂದಿಟ್ಟಿದ್ದೀವಿ. ಯಾಕೆಂದರೆ ಪೂರ್ವಭಾವಿಯಾಗಿ ಸಭೆ ಮಾಡ್ತೀವಿ. ಅವತ್ತು ನಾವು ಕೆಲವು ಸೀನಿಯರ್ ಕೌನ್ಸಿಲ್ಗಳು ನಾನು ಕೂಡ ಸಲಹೆ ಕೊಟ್ಟಿದ್ದೆ. ಉದಾಹರಣೆ, ನನ್ನ ವಾರ್ಡ್ನಲ್ಲಿ ಲಕ್ಷ್ಮೀ ದೇವಸ್ಥಾನದ ಆರ್ಚು, ಐ ಎಮ್ ಎಸ್ ಲೈಟು ಮತ್ತು ಕಾಮಗಾರಿಗಳ ಬಗ್ಗೆ, ಮತ್ತು ಟೌನಲ್ಲಿ ಕೆಲವು welcome board. ಇವತ್ತು ಪೂರ್ವ, ಪಶ್ಚಿಮ, ದಕ್ಷಿಣೋತ್ತರ ನಾಲ್ಕು ಮೂಲೆಯಲ್ಲೂ welcome board ಇಲ್ಲ. ಕೆ ಆರ್ ಪೇಟೆ ಪುರಸಭೆ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಸ್ಮಶಾನ ಅಭಿವೃದ್ಧಿ, ಪಾರ್ಕ್ ಅಭಿವೃದ್ಧಿ, ಒಳಚರಂಡಿ ಇವತ್ತು ಅಧೋಗತಿಗೆ ಹೋಗಿದೆ. ಕೆಲವು ಕಾಮಗಾರಿಗಳು ಮಾಡಬೇಕಾಗಿದೆ. ಹಿಂದೆ ಬಂದ ಅನುದಾನ ಬಂದರೆ ಈ ಸರ್ಕಾರದಲ್ಲಿ ಏನೂ ಬಂದಿಲ್ಲ. ಅದರಿಂದ ನಾವು ಅಧಿಕಾರಿಗಳು ನಮ್ಮ ಸಲಹೆ ತಗೊಂಡಿದ್ನ ತಿರಸ್ಕಾರ ಮಾಡಿ ಅವರೇ ತಯಾರು ಮಾಡಿರುವಂಥ ಬಜೆಟ್ ಇದು. ಅದರಿಂದ ಇದನ್ನ ಮುಂದಿಟ್ಟಿಸಿದ್ದೀವಿ. ಕೆಲವು ಸಲಹೆ ತಗೊಂಡು ಮುಂದಿನ ದಿನಾಂಕ ನಿಗದಿ ಮಾಡಿ ಬಜೆಟ್ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀವಿ. ಅದರಿಂದ ನಾವು ಇದನ್ನ ಎದ್ದು ಬ ಇವತ್ತು ಮೀಟಿಂಗ್ನ ಮುಂದಿಡಿಸಿ ಎದ್ದು ಬಂದಿದ್ದೀವಿ.
ಅಲ್ಲ, ಇವತ್ತು ಸದಸ್ಯರುಗಳೇ ಬಂದಿರ್ಲಿಲ್ವಲ್ಲ ಸಭೆಗೆ, ಏನ್ ಸಮಾಚಾರ?
ಕೆಲವು ಸದಸ್ಯರುಗಳು ಬಂದಿಲ್ಲ, ಅದೇನೊಂದು ಗೊತ್ತಿಲ್ಲ, ಒಳಗಡೆ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ. ನಾನಂತೂ ಬಂದಿದ್ದೆ, ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಬಂದಿದ್ದೆ. ಸುಮಾರು ಇವತ್ತು ನೋಡಿ ಹನ್ನೆರಡೂವರೆ ತನಕ ಕಾದಿದ್ದೀನಿ. ಯಾಕಂದ್ರೆ ಈ ಪಟ್ಟಣ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳ್ಸವ್ರೆ. ಈ ಪಟ್ಟಣದ ಅಭಿವೃದ್ಧಿ ಬಗ್ಗೆ ನಾವು ಥಿಂಕ್ ಮಾಡಬೇಕು, ಅಭಿವೃದ್ಧಿ ಬಗ್ಗೆ ಸಹಕಾರ ತ- ಕೊಡಬೇಕು. ಅದು ಬಿಟ್ಟು ನಾವು ಸುಮ್ಮನೆ ರಾಜಕೀಯ ಮಾಡೋದು ಚುನಾವಣೆ ಬಂದಾಗ. ಈ ಅಭಿವೃದ್ಧಿ ಬಗ್ಗೆ ನಾವು ರಾಜಕೀಯ ಮಾಡಬಾರ್ದು ಅಂತ ನಾನು ಬಂದಿದ್ದೆ. ಇವತ್ತು ಅಧಿಕಾರಿಗಳು ದರ್ಬಾರ್ ಮಾಡಬಾರ್ದು, ಅಧಿಕಾರಿಗಳು ಲೋ ಲೋಕಲ್ ಬಾಡಿ ಇದ್ದಾಗ ವಿಶ್ವಾಸ ತಗೊಂಡು ಮಾಡಬೇಕು ಅಂತ ಇವತ್ತು ಸಲಹೆ ಕೊಟ್ಟು ಬಜೆಟ್ನ ಮುಂದಿಟ್ಟಿದ್ದೀವಿ. Thank K C Manjunath, councillor, capital.
ತಮ್ಮ ಹೆಸರು?
ಆಕ್ಚುಲಿ ಬೇಕಾದಷ್ಟಿರ್ತವೆ.
ಸರ್ ಬಿಡಿ ಅವ್ರು ಮಾತಾಡಿ.
ನಿಮ್ಗೆ ಸೇವೆ ಎಕ್ಸ್ಟ್ರಾ ಸೇವೆ ಕೊಡ್ತಾ ಇರೋದು ಕೊಡಕ್ಕಾಗಲ್ಲ.
ಅದಕ್ಕೆ ಹಿಂಗಾಗಿ ಆಗಲ್ಲ ಹಿಂಗ್ ಮಾಡಿ ನಮ್ಗೆ ಯಾವ ಕೆಲ್ಸನೂ ಆಗಲ್ಲ.
ವಾ ಬೇರೆಯವ್ರ ನಾಕ್ಸ್ಕೊ ಬನ್ನಿ, ನೀವು ಬೇರೆಯವ್ರ ನಾಕ್ಸ್ಕೊ ಬನ್ನಿ.
ಇನ್ನು ನಮ್ಗ ಹಾಕೋದ
ಇರೋರ್ ಕಳ್ಸ್ಬಿಟ್ರಿ ನೀವು, ಇರೋರ್ನೇ ಮಡಿಕೊಂಡಿವ್ರಿ, ಯಾಕೆ ಕಳ್ಸಿದ್ರಿ?
ಇರೋರು ಅವರೇ ಅಲ್ವಾ ಹೋಗಿದ್, ನಾನ್ ಕಳ್ಸಿದ್ನ?
ಹಾ,
ಮೇಡಮ್, ಇಲ್ಲಿ ನಿಮ್ಮ ವಿರೋಧ ಇದ್ರೆ ನಾನು ದಯವಿಟ್ಟು ಹೋಗ್ಲಿಕ್ಕೆ ಡಿ ಸಿ ಅವರಿಗೆ ನಾನು ನೋಡಿ, ನಾನು ಬಲವಂತವಾಗಿ ಕೆಲಸ ಮಾಡಕ್ ತಯಾರಿಲ್ಲ.
ಏ ಇಲ್ಲ, ಮಾತಾಡೋಣ. ಓ, ವಿರೋಧ ಇಲ್ಲ ಬಿಡ್ರಿ ಬಸವಣ್ಣ.
ಬೇಕಾದ್ರೆ ಡಿ ಸಿ ಅವರು ಡಿ ಸಿ ಅವರು ಆಲ್ರೆಡಿ ಅವರೊಂದು ಲೆಟರ್ ಬರ್ಕೊಡು ವಾಪಸ್.
ವಿರೋಧ ಅಲ್ಲ, ಹೇಳ್ತಾ ಇರೋದು ನಮ್ದು
ನನಗೆ ಪಿ ಡಬ್ಲ್ಯೂ ಬೇಕಾದ ಕೆಲಸಗಳಿದೆ ಮಾಡೋದಕ್ಕೆ. ಮೇಡಮ್, ದಯವಿಟ್ಟು ನಿಮಗೆ ಗೌರವ ಇದೆ, ದಯವಿಟ್ಟು ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಬಸವಣ್ಣ, ನೀವು ಅವೆಲ್ಲ ಮಾತಾಡಬೇಡಿ, ಬರ್ರಿ. ವಿರೋಧ ಯಾರು ಇಲ್ಲ.
ನಮ್ಗೆ ಕೆಲಸ ಆಗಿಲ್ಲ ಅಂದ್ರೆ ನೋಡಿ ಬೇಜಾರಾಗುತ್ತೆ.
ಕೆಲಸ ನಾನು ಮಾಡ್ತಿಲ್ಲ ಅಂತ ಒಂದ್ ಸಣ್ಣದಿದ್ರೆ ಪ್ರೂವ್ ಮಾಡಿ, ಇಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ.
ಸರ್, ಆಫೀಸ್ ಬನ್ನಿ ಸರ್.
ಅಣ್ಣ, ಬರಕ್ಕಾಗಲ್ಲ ಅಣ್ಣ ನನಗೆ.
ಅರ್ಧ ಗಂಟೆ ಆಫೀಸ್ ಬರಕ್ಕಾಗಲ್ಲ ಅಂದ್ರೆ ಏನ್ ಸರ್ ನೀವು ಬರೀ ವಾದ ಮಾಡ್ತೀರಲ್ಲ ಸರ್.
ಅಣ್ಣ, ಒಂದ್ ನಿಮಿಷ ಅಣ್ಣ, ದಯವಿಟ್ಟು.
ಹಾಫ್ ಅನ್ ಅವರ್ ಇಷ್ಟು ಗಂಟೆಗೆ ಇಂಜಿನಿಯರ್ ಸಿಗ್ತಾರೆ ಅಂತ.
ಅವ್ರ ಕೆಲಸ ಮಾಡಕ್ಕೆ ಆಫೀಸ್ ಹತ್ಕೊಳಕ್ಕಾಗ್ತಿಲ್ಲ.
ಅಣ್ಣ, ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ರೋಡ್ ಎಲ್ಲ ಸರ್ವೆ ಮಾಡಕ್ ಕೊಟ್ಟಿದ್ದಾರೆ.
ಅದಕ್ಕೆ ನಮ್
ಹಾ,
ಪ್ರತಿಯೊಂದು
ಕೆಲಸ
ಆಯ್ತಾ? ಈಗ ಎಕ್ಸ್ಟ್ರಾ ಎಕ್ಸ್ಟ್ರಾ ಸರ್ವೆಗಳು ಬಂದವೆ.
ರೋಡ್ ಅನ್ನು, ಬೀದರ್ ರೋಡ್ ನಾನು ಪಿ ಡಬ್ಲ್ಯೂಗೆ ನಾನು
ನೀವೊಬ್ರು ಮಾಡ್ತಾ ಈಗ ಕೆಲಸ ಮಾಡ್ತಾವ್ರ ಮಾಡಿಸ್ರಿ, ಮಾಡ್ಸಕ್ ಇಷ್ಟ ಇಲ್ವಾ ಬೇರೆಯವ್ರಿಗೆ ಹಾಕೊಳ್ಳಿ.
ನಾನು ಹೇಳ್ತೇನೆ, ನಾಳೆ ಬೇಡ ಅಂದ್ರೆ ಹೋಗ್ತಾರೆ.
ಅವರೇ ಬೇಡ ಅಂತ ಹೇಳ್ತಾರೆ ಸರ್, ಸಾಕಾಗದೆ ನನ್ಗೆ ಮಾಡಕ್ ಆಗ್ತಿಲ್ಲ ಅಂತ ಅವರೇ ಹೇಳ್ತಾರಲ್ಲ.
ಬಲವಂತ ಕೆಲಸ ಮಾಡಕ್ ಹೋಗಲ್ಲ ನಾನು. ನಾನು ಆ ಥರ ಇಲ್ಲ, ಗೌರವ ಕೊಟ್ಬಿಟ್ಟು ಕೆಲಸ ಮಾಡ್ತೀನಿ. ಯಾರ್ಯಾರು ನಾನು ಇನ್ಮ್ಯಾನರ್ಸ್ ಮಾತಾಡಿ ಕೆಲಸ ಆಗಲ್ಲ ಅಂತ ಹೇಳಿದ್ರೆ ಹೇಳಿ. ನೀವು ಇಷ್ಟು ಜನ ಸದಸ್ಯರು ಅಧ್ಯಕ್ಷ ಕೆಲಸ ಮಾಡಿ ಹೇಳಿದ್ರಲ್ಲ, ಯಾವ್ದಾದ್ರು ಒಂದು ವರ್ಕ್ ನಾನು ರೆಫ್ಯೂಸ್ ಮಾಡೋದು ಸಣ್ಣ ಉದಾಹರಣೆ ಇದ್ರೆ ಹೇಳಿ.
ಇಲ್ಲ ಇಲ್ಲ, ಮಾಡ್ತಾ ಇದ್ದಾರೆ ಕೆಲಸ.
ಯಾವ್ದಾದ್ರು ಸಣ್ಣ ಉದಾಹರಣೆ ಇದ್ರೆ ಹೇಳಿ ದಯವಿಟ್ಟು.
ಹೇಳೋದ್ರಿಂದ ಎಲ್ಲ
ನೀವು ಒಂದ್ ದಿನಕ್ಕೆ ಒಂದು ಹಾಫ್ ಅನ್ ಅವರ್ ಆಫೀಸಿಗೆ ಬಂದು ಹೋಗ್ಬೇಕು ಸರ್.
ಪಬ್ಲಿಕ್ ಕಂಪ್ಲೇಂಟ್ ಅಣ್ಣ, ಆಗ್ತಿಲ್ಲ ಕಣ ನನಗೆ, ನನಗೆ ಅಷ್ಟು ಒತ್ತಡ ಇದೆ.
ಚರ್ಚೆ ಮಾಡ
ಈಗ ಚರ್ಚೆ ಮಾಡಿಲ್ಲ, ಸೆಲೆಕ್ಟ್ ಮಾಡಿಲ್ಲ ಸರ್, ಬೇರೆ ಮಾಡಿ ಸರ್. ಅದು ಎಲ್ಲ ಖರ್ಚು
ಬಿಡಿ
ಈಗ ಏ ಈಗ ಅದೇ ಅಧ್ಯಕ್ಷರೇ, ಈಗ ನಾಳೆನೆ ನಿಮ್ ಕೊಠಡಿಲಿ ಒಂದು ಸಭೆ ಕರೀರಿ.
ಖರ್ಚು ಚರ್ಚೆ ಮಾಡಿ ಕ್ಲೋಸ್ ಮಾಡಿ ಸರ್. ಹಲೋ,
ಕೆಲವು ಕೌನ್ಸಿಲ್ಗಳು ಹಿರಿಯರನ್ನ, ಮಾಜಿ ಅಧ್ಯಕ್ಷರು ಕರೆದು ಇದು ಮಾಡಿ.
ಅವರು ಫೋನ್ ಮಾಡ್ಬಿಟ್ಟು ಅಧ್ಯಕ್ಷರೇ ನೋಡಿ, ರಾಜಕೀಯ ಬೇರೆ.
ಸುಮ್ಮನೆ ಇದು ಮಾಡಕ್ ಹೋಗ್ಬೇಡಿ. ನಾಳೆ ಇಲ್ಲಿ ಮಾತಾಡಕ್ಕಾಗಲ್ಲ, ನಾವು ನಿಮ್ಗೆ ಸಲಹೆ ಕೊಟ್ಟಿದ್ರೆ.
ಇಲ್ಲಿ ಎಲ್ಲ ಇಪ್ಪತ್ಮೂರು ವಾರ್ಡು ಅಧ್ಯಕ್ಷರು ನೀವು. ಒಂದು ಪ್ರೀತಿಯಿಂದ ಎಲ್ಲರೂ ನೀವು ಹೆಂಗೆ ಫೋನ್ ಮಾಡಿದ್ರು, ಖುಷಿ ಆಯ್ತು ನಮಗೆ. ಎಲ್ಲರೂ ಒಂದು ಎಲ್ಲರೂ ಬೇಗ ಬೇಗ ನಿಮ್ಮ ವಾರ್ಡ್ ಸಮಸ್ಯೆಗಳನ್ನ ಜಾಸ್ತಿ ಮಾಡಿ.
ಶನಿವಾರ
ಗುರು ಬುಧವಾರ ಶುಕ್ರವಾರಕ್ಕೆ ಹಾ
ಶುಕ್ರವಾರ ಕೊಡಿ ಅಂತೇಳಿ ಶನಿವಾರ ಟ್ರೈ ಮಾಡ್ಬಿಡ್ಲಿ. ಶನಿವಾರ ನೋಟಿಸ್ ಕಳಿಸ್ತಾರೆ ಶನಿವಾರ ಅಷ್ಟೊಳಗೆ. ಆಮೇಲೆ ಇನ್ನೇನ್ ಬೇಡ, ಬಜೆಟ್ ಮೀಟಿಂಗ್ ಕಾಪಿ ಕಳಿಸ್ಬೇಕಲ್ಲ, ಸಾರಾಂಶ ಕಳಿಸ್ಬಿಡಿ.
ಡೇಟ್ ಚೇಂಜ್ ಮಾಡಿ ಕಳ್ಸಿದ್ವಿ, ಚರ್ಚೆ ಮಾಡೋಣ.
ಸಾರಾಂಶ ಕಳಿಸಿ ಬುಕ್ಲೆಟ್ ಚರ್ಚೆ ಮಾಡಿ ಅಷ್ಟೇ. ಅಲ್ವಾ ಗುರು?
ಬುಕ್ಲೆಟ್ ಏನು ಕಳ್ಸಕ್ ಬೇಡ.
ಸಾರಾಂಶ ಕಳಿಸಿ ಅಷ್ಟೇ.
ಬುಕ್ಲೆಟ್ ಎಲ್ಲ ಇದೆ, ಇರ್ಲಿ, ಅದೇ ಇದು.
ಅದು ಬೇರೆದು ವಾರ್ಡ್ ಕಾಪಿದು ಅದು ಹಾಕ್ತೀವಲ್ಲ, ಅದನ್ನೊಂದು ಕಾಪಿ ಮಾಡಿಸಿ ಅಟ್ಯಾಚ್ ಮಾಡಿಸಿ.
ಬುಕ್ಲೆಟ್ ಚೇಂಜ್ ಆಗ್ಬೇಕಂತೆ, ಅಂತಿಮ ಚೇಂಜ್ ಆಗೋದಿಲ್ವಾ ಹೆಂಗೆ?
ಸರಿ, ಇಪ್ಪತ್ತಾರಕ್ಕೆ. ಅದು ಅಮೆಂಡ್ಮೆಂಟ್ ತರನೇ ಆಗ್ಬೇಕದು. ಪಾಪ ಯಾರು ಏನು ಗೊತ್ತಿಲ್ಲ, ಇಪ್ಪತ್ಮೂರು ವಾರ್ಡ್ಗಳಿಗೆ ವಾರ್ಡ್ ಸಮಸ್ಯೆನ ಬಜೆಟ್ ಒಳಗೆ ತಂದ್ರೆ ಅಟ್ಲೀಸ್ಟ್ ಅವನು ಆ ವರ್ಷದಲ್ಲಿ.
ಯಾರು ಬೇಕಾದ್ರೆ ನಾಟಕ ನಾಟಕ ನೋಡೋದಂತೆ, ಯಾವ್ದಾದ್ರು ಸಿನಿಮಾ ಅಂತೆ.
ಎರಡು ಮಾತು ಕೊನೆಯದು ಹೇಳ್ಬಿಡ್ತೀನಿ. ಬಂದಿರೋ ತಪ್ಪಿಗೆ ಹಾಜರಿ ಸೈನ್ ತಗೊಂಡ್ರೆ ನಾನು ಮಾತಾಡ್ತೀನಿ. ಸೈನ್ ತಗೊಳಲ್ವಾ?
ಏನಕ್ಕೆ ಸರ್ ಬೇಡ ಬೋಣ,
ಸೈನ್ ತಗೋತೀನಪ್ಪ? ಸೈನ್ ತಗೊಳಲ್ವಾ?
ಬೇಡ ಬಿಡಿ.
ನಾನು ಒಂದ್ ನಿಮಿಷ, ನಾನು ಅಧ್ಯಕ್ಷ ನಿಮ್ಗೆ ಹೇಳೋದು ಅಂದ್ರೆ ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಜೆಟ್ ಮಂಡನೆ ಮಾಡಬೇಕು.
ಯಾರು ನಿಮಗೆ ಮುಂದೂಡ್ಸಿ ಫೋನ್ ಇಲ್ಲ, ಯಾರು ಬಂದೇ ಇಲ್ಲ, ಯಾರು ಬಂದೇ ಇಲ್ಲ.
ನಾನು ಇದು ಕೊನೆ ಕಳೆದ ತಿಂಗಳು ನಾಲ್ಕನೇ ತಾರೀಕು ಪೂರ್ವಭಾವಿ ಸಭೆ ಮಾಡಿದಾಗ ಕೆಲವು ಸಲಹೆ ಕೊಟ್ಟೆ. ಈ ಟೌನ್ ಇಪ್ಪತ್ಮೂರು ವಾರ್ಡ್ ಪುರಸಭೆ ಬಜೆಟ್ ಮಾಡ್ಬೇಕಾದ್ರೆ ಇದ್ದಿದ್ದವು ಸೇರಿಸ್ಕೊಳ್ಳಿ, ಇದ್ದಿದ್ದವು ಮಾಡಿ, ಪೂರ್ವಭಾವಿ ಒಂದು ಘೋಷಣೆ ಮಾಡ್ಬೇಕು ಇದ್ದಿದ್ದ ವಾರ್ಡಲ್ಲಿ. ನನ್ನ ವಾರ್ಡಲ್ಲಿ ಲಕ್ಷ್ಮೀ ಸ್ವಾಮಿ ಇದು ಆರ್ಚು ಆ ಇದು ಎಲ್ಲ ಮಾಡ್ಬೇಕು ಅಂತ ಎಲ್ಲ ಹೇಳಿದ್ದೆ. ನೀವು ಈ ಬಜೆಟ್ ಏನಪ್ಪಾ ಮಾಡಿರೋ ತಯಾರು ಮಾಡಿರೋದು ಅಧಿಕಾರಿಗಳು ಮಾಡಿರೋದು. ಇದ್ಯಾರು ಹಂಗಾಮಿ ಹುಡುಗ ಸುನೀಲ, ನಮ್ಮ ಹಳೇ ನಾಗರಾಜ, ಈ ಚೀಫ್ ಆಫೀಸರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ.
ಹಾ
ಓಲಿ ಅಧ್ಯಕ್ಷರು ಅವ್ರ ಸ ಇದು ಕರೆದು ಕೊಠಡಿಗೆ ನಮ್ನೆಲ್ಲ ಕೂರಿಸ್ಕೊಂಡು ಈ ಟೌನ್ ಸಮಸ್ಯೆಗಳ ಬಗ್ಗೆ ಏನಾರ ಸಲಹೆ ತಗೊಂಡು ಬಜೆಟ್ ಮಾಡ್ಬೇಕು.
ಹಾ ಇಲ್ಲೇ ಇತ್ತು ಮೀಟಿಂಗ್ ಅಲ್ಲಿ ಕೋರಂ ಇಲ್ಲ, ಯಾರು ಬಂದಿಲ್ಲ ಕೋರಂ ಇಲ್ಲ.
ನೀವ್ ಏನೂ ಮಾಡ್ದೇನೆ ಈ ಅಧಿಕಾರಿಗಳು ತಯಾರು ಮಾಡಿರೋದಕ್ಕೆ ನೀವು ಸೈನ್ ಹಾಕಿದ್ರಿ, ಎಲ್ಲ ಬುಕ್ಲೆಟ್ ಕಳ್ಸಿದ್ರಿ ನಮ್ಗೆ.
ಯಾರು ಬೆಂಗಳೂರು ಸ್ವಿಚ್ ಆಫ್ ಇದೆ.
ನಾವು ಬಂದು ನಿಮ್ಗೆ ಅಪ್ರೂವಲ್ ಕೊಡ್ಬೇಕು. ಇದು ಯಾವ ನ್ಯಾಯ ಹೇಳಿ? ಇದು ಕೊನೆ ವರ್ಷದ ಬಜೆಟ್, ಜನಪರ ಬಜೆಟ್ ಇರ್ಬೇಕು, ಜನ ಒಪ್ಕೊಳ್ಳುವಂತ ಕೆಲಸ ಮಾಡ್ಬೇಕು.
ಕೊನೆ ಬಜೆಟ್ ಇದು, ಎಲ್ಲ ಮಾಡ್ತಾರೆ, ಎಲ್ಲಾರು ಮಾಡಿ ಅಂತ ಅಂದ್ರವ.
ನಾವು ನಾವು ಹತ್ತು ಐವತ್ತಕ್ಕೆ ಬಂದು ಕೂತಿದ್ದೀನಿ. ಯಾಕೆಂದ್ರೆ ಕತೆ ನಿಮ್ ಬಗ್ಗೆ ಏನ್ ತಿಳ್ಕೊಂಡಿದ್ದೀರಿ? ಕೌನ್ಸಿಲ್ ಬಾಡಿ ಅಂದ್ರೆ ಏನ್ ನಿಮ್ದೇ ದರ್ಬಾರು? ಕೌನ್ಸಿಲ್ ಬಾಡಿ ಅಂದ್ರೆ ನಿಮ್ ದರ್ಬಾರ್ ಮಾಡ್ರಿ. ಎಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಪ್ರೇಮ್ ಕುಮಾರ ಬಜೆಟ್ ಮಂಡನೆ ಮಾಡಿದ್ರೆ ಒಂದ್ ಪೈಸದ್ದು ಕಾರ್ಯಗತ ಆಗಿಲ್ಲ. ಈ ಬಜೆಟ್ ನಾವು ಪೂರ್ವಭಾವಿ ಸಭೆಯಲ್ಲಿ ಸಲಹೆ ಕೊಟ್ಟಿದ್ದೀವಿ, ಈ ಬುಕ್ಲೆಟ್ ಅಲ್ಲಿ ಸೇರಿಲ್ಲ. ಇವ್ರಿಗೇನು ಅಪ್ರೂವಲ್ ತಗೊಂಡು ಏಪ್ರಿಲ್ ಒಂದರಿಂದ ಹಣಕಾಸು ಡ್ರಾ ಮಾಡ್ಕೊಡ್ಬೇಕು, ನಿಮ್ ನಿಮ್ಗೆ ಆಗ್ಬಿಡ್ಬೇಕು, ನಮ್ಮ ವಾರ್ಡ್ಗಳ ಕತೆ ಇರಬೇಕು, ನಮ್ಮ ಜನಗಳ ಕತೆ ಇರಬೇಕು. ಏನು ಮುಂದುವರೆದ್ರಿ ಟೌನು?
ಏನು ಮುಂದರಿಲ್ಲ. ಇಲ್ಲ ಎಲ್ಲಾರ ಸರ್ಕಾರಕ್ಕೆ ಹೋಗಿ ಸಿ ಎಂ ಉಸ್ತುವಾರಿ ಮಂತ್ರಿಗೆ ಹೋಗಿ ಮನವಿ ಕೊಡ್ಸಿದ್ರ ಅನುದಾನ ಕೊಡಿ ಅಂತ. ಹಿಂದೆ ಬಂದದ್ದು ಅನುದಾನವೇ, ಇನ್ನು ಅದು ಕೂಡ ಚಾಲನೆ ಕೊಟ್ಟಿಲ್ಲ ನೀವು ಕಾಮಗಾರಿಗಳ. ಏನು ಆಯ್ತಾ ಇಲ್ಲ. ಅದರಿಂದ ಅಧ್ಯಕ್ಷರೇ, ಈಗ ನಮ್ಮ ಸಂತೋಷ್ ಹೇಳ್ದಂಗೆ ಸಭೆ ಮುಂದಿಡಿ. ನಾವು ಇಷ್ಟೊತ್ತು ನಿಮ್ಗೆ ಸಹಕಾರ ಕೊಟ್ಟಿದ್ದೀವಿ, ಬೇಕಾದ್ರೆ ಇನ್ನೂ ಹತ್ತು ನಿಮಿಷ ಕಾಯ್ತೀವಿ.